ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ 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 ನಮಃ ಶಿವಾಯ.
ಆದಿತ್ಯವಾರ, ಸೋಮವಾರ, ಮಂಗಳವಾರ ಹೊಸ ತಿಟ್ಟು ನುಡಿವರೋ ನಾವು ಇದನ್ನು ಅರಿಯವು ಗುಹೇಶ್ವರ. ಮಂತ್ರವ ಕಲಿತಡೇನು ಪುನಶ್ಚರಣೆ ಮಾಡಿದಲ್ಲದೆ ಸಿದ್ಧಿಸದು, ಮದ್ದನರಿದು ಫಲವೇನು ಪ್ರಯೋಗಿಸಿಕೊಂಡಲ್ಲದೆ ಮಾಣದು, ಲಿಂಗವನ್ನು ಅರಿದಡೇನು ನೆನೆದಲ್ಲದೆ ಸಿದ್ಧಿಸದು ಕಾಣ ಗುಹೇಶ್ವರ. ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ 486. ಆದಿತ್ಯವಾರ, ಸೋಮವಾರ, ಮಂಗಳವಾರ ಹೊಸತಿಟ್ಟು ನುಡಿವರು ನಾವಿದನ್ನು ಅರಿಯವು ಗುಹೇಶ್ವರ. ಜನರು ದಿನಗಳು, ವಾರಗಳು, ಗಂಟೆಗಳು, ಶುಭ ಅಶುಭ ಹೀಗೆ ವಿಚಾರ ಮಾಡ್ತಾರೆ. ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾರೆ, ಒಂದೇ ಸಾಲು ವಚನ ಇರೋದು. ಆದಿತ್ಯವಾರ, ಸೋಮವಾರ, ಮಂಗಳವಾರ ವಸತಿಟ್ಟು ನುಡಿವರು ನಾವಿದನ್ನರಿಯವು. ಕಾಲ ಎಟರ್ನಲ್. ಹಗಲು ರಾತ್ರಿಗಳು ಹೋಗ್ತಾನೆ ಇದ್ದಾವೆ. ಈ ಹಗಲು ರಾತ್ರಿಗಳು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಏನು ಮಾಡ್ತಾನೆ, ಒಂದು ಹಗಲು ಹೋದರೆ ಒಂದು ಹಗಲು ಬಂದರೆ ಅದಕ್ಕೆ ಒಂದೊಂದು ವಾರ ಅಂತ ಹೆಸರಿಡ್ತಾನೆ. ಆದರೆ ವಸ್ತು ಸತ್ಯದಲ್ಲಿ ಅದು ಯಾವ ವಾರನೂ ಅಲ್ಲ. ನಮ್ಮ ಅನುಕೂಲಕ್ಕಾಗಿ ವಾರ, ದಿನ, ಗಂಟೆ, ಅದನ್ನು ಪಕ್ಷ, ಮಾಸ, ಹೀಗೆ ನಮ್ಮ ಅನುಕೂಲಕ್ಕಾಗಿ ಈ ರೀತಿಯಾಗಿ ವಿಭಜನೆ ಮಾಡಿಕೊಂಡು ಹೊರಟಿದ್ದೇವೆ. ಹೀಗೆ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಈ ದಿನವನ್ನು ಒಳ್ಳೆಯ ಕಾಲ, ಕೆಟ್ಟ ಕಾಲ ಅಂತೇಳಿ ಮನುಷ್ಯ ವಿಭಜನೆ ಮಾಡಿಕೊಳ್ತಾನೆ. ಅದಕ್ಕೆ ಅಲ್ಲಂ ಪ್ರಭುದೇವರು ಹೇಳ್ತಾರೆ, ನನಗೆ ಏನು ಗೊತ್ತಿಲ್ಲಪ್ಪ. ಅವರು ಅಲ್ರಿ ಬಟಾ ಬಯಲು ಹೊಳೆ ತಪಸ್ಸು ಮಾಡ್ಕೊಂಡು ಕುಂತಾರೆ. ಅಲ್ಲಿ ಹಗಲು ಹೋಗ್ತದ, ರಾತ್ರಿ ಬರ್ತದ, ಹಗಲು ಬರ್ತದ, ರಾತ್ರಿ ಹೋಗ್ತದ. ಈಗ ನಿರಂತರವಾಗಿ ಹೋಗ್ತಾನೆ ಇರ್ತದೆ, ಬರ್ತಾನೆ ಇರ್ತದೆ. ಹೀಗಿರುವಾಗ ಅದನ್ನು ದಿನ, ಗಂಟೆ, ವಾರ, ಪಕ್ಷ, ಮಾಸ, ವರ್ಷ ಹಿಂಗೆ ತಿಳಿಯೋಕ್ಕೆ ಸಾಧ್ಯ ಇಲ್ಲದಂಗೆ ಅವ್ರ ತಪಸ್ಸು ನಡೀತದೆ.
ಸಮಯದ ಪರಿವೆಯಿಲ್ಲದೆ ತಪಸ್ಸನ್ನು ನಡೆಸಿದ್ದಾರೆ. ದಿನ, ತಿಂಗಳು, ವರ್ಷದ ಪರಿವೆಯಿಲ್ಲದೆ ತಪಸ್ಸನ್ನು ನಡೆಸಿದ್ದಾರೆ. ಅದಿನ್ನೆಷ್ಟರ ಮಟ್ಟಿಗೆ ಅವರಿಗೆ ಗುಹೇಶ್ವರ ಅವರ ಮನಸ್ಸನ್ನು ತುಂಬ್ಕೊಂಬಿಟ್ಟಿದ್ದನ್ನು ತಿಳ್ಕೊಳ್ಳಿ. ಅಷ್ಟರ ಮಟ್ಟಿಗೆ ಅವರು ಭಕ್ತಿ, ಜ್ಞಾನ, ಅನುಭವ, ತಪಸ್ಸಿನಲ್ಲಿ ತನ್ಮಯರಾಗಿ ಬಿಟ್ಟಿದ್ದಾರೆ. ವರ್ಲ್ಡ್ಲಿ ಲೈಫನ್ನು ಸಂಪೂರ್ಣವಾಗಿ ದೂರ ಮಾಡಿಕೊಂಡು ಅನುಭವದ ಬದುಕಿನಲ್ಲಿ ತಮ್ಮನ್ನು ತಾವು ಒದ್ದುಕೊಂಡು ಬಿಟ್ಟಿದ್ದಾರೆ. ಮಂತ್ರವ ಕಲಿತರೇನು ಪುನಶ್ಚರಣೆ ಮಾಡಿದಲ್ಲದೆ ಸಿದ್ಧಿಸದು. ಈಗ ನಮಗೆ ಮಂತ್ರವನ್ನು ಕಲ್ತ್ಕೊಂಡಿರ್ತೀವಿ, ಮಂತ್ರಗಳನ್ನು ಹೇಳ್ತಾ ಹೋಗ್ತೀವಿ. ಬರೀ ಬಾಯ್ಪಾಠ ಮಾಡಿದ್ರೆ ಆಗಲಿಲ್ಲ. ಮಂತ್ರದ ಸಿದ್ಧಿ ಆಗಬೇಕಾದ್ರೆ ಮತ್ತೆ ಮತ್ತೆ ಮಂತ್ರವನ್ನು ಪಠಿಸ್ಬೇಕು. ಆಗ ಮಂತ್ರ ಸಿದ್ಧಿಯಾಗ್ತದೆ, ಅನುಗ್ರಹ ಬರ್ತದೆ. ಯಾಕೆ? ತಪಸ್ಸಿನಿಂದ ಅವರು ಇದನ್ನು ಕಂಡುಕೊಂಡಿದ್ದಾರೆ. ಮಂತ್ರವ ಕಲಿತಡೇನು ಪಠಿಸಿದಲ್ಲದೆ ಸಿದ್ಧಿಸದು, ಪುನಶ್ಚರಣೆ ಮಾಡಿದಲ್ಲದೆ ಸಿದ್ಧಿಸದು. ನಿರಂತರವಾಗಿ ಮಂತ್ರಧ್ಯಾನ ಮಾಡ್ತಾನೆ ಇದ್ದರೆ ಆಗ ಅದು ಫಲವನ್ನು, ಪರಿಣಾಮವನ್ನು ಕೊಡ್ತದೆ. ತಪಸ್ಸು ಹೇಗೆ ನಡೆಸಿದ್ದಾರೆ ಅಲ್ಲಮ ಪ್ರಭುದೇವರು. ಮುಂದುವರೆದು ಹೇಳ್ತಾರೆ, ಮದ್ದನರಿತು ಫಲವೇನು ಪ್ರಯೋಗಿಸಿಕೊಂಡಲ್ಲದೆ ಮಾಡದು. ರೋಗ ಬಂದದಪ್ಪ, ಯಾವ ರೋಗಕ್ಕೆ ಯಾವ ಔಷಧಿ ಅಂತ ಗೊತ್ತು. ಆ ರೋಗ ಬಂದಾಗ ಔಷಧಿಯನ್ನು ಕೊಟ್ಟರೆ ಆಗ ಆ ರೋಗ ಹೋಗ್ತದೆ. ನನಗೆ ಗೊತ್ತದ ರೋಗಕ್ಕೆ ಯಾವ ಔಷಧಿ ಅಂತ ಗೊತ್ತದ, ಯಾವ ಔಷಧಿ ಅಂತ ಗೊತ್ತದ ಅಂತ ಅದನ್ನು ಪ್ರಯೋಗ ಮಾಡ್ಕೊಳ್ಳೋದೇ ಹೋದರೆ ರೋಗ ಹೋಗ್ತದೇನ? ರೋಗ ಹೋಗಲ್ಲ. ನಿನಗೆ ಗೊತ್ತಿದೆ ಅಂತ ಬರೀ ಮನಸ್ಸಿನಲ್ಲೇ ಅದನ್ನು ಗೊತ್ತದ ಗೊತ್ತದ ಅಂದರೆ ರೋಗ ಹೋಗೋದಿಲ್ಲ. ಅದನ್ನು ಪ್ರಯೋಗಿಸ್ಕೋಬೇಕು. ಯಾರಿಗ ರೋಗ ಬಂದಿದೆ ಅವ್ರಿಗೆ ಅಂತಂಥ ಚಿಕಿತ್ಸೆಯನ್ನು ಕೊಡಬೇಕಾಗ್ತದೆ. ಅಂಥ ಆಹಾರ ಇರ್ಬೋದು, ಅಂಥ ಯೋಗ ಪದ್ಧತಿ ಇರ್ಬೋದು, ಅಂಥ ಯೋಗ ಜೀವನ ಇರ್ಬೋದು, ಜೀವನವನ್ನು ಸುಧಾರಣೆ ಮಾಡ್ಕೊಳ್ಳೋದಿರ್ಬೋದು, ಬದಲಾವಣೆ ಮಾಡ್ಕೊಳ್ಳೋದಿರ್ಬೋದು. ಅದನ್ನೆಲ್ಲ ಅದಕ್ಕನುಗುಣವಾಗಿ ನಮ್ಮ ಜೀವನ ಆರೋಗ್ಯ ಆಗಬೇಕಾದ್ರೆ ಕಾಲ ಬಂದ ಹಾಗೆ ಅದನ್ನು ಬದಲಾವಣೆ ಮಾಡ್ಕೊಳ್ತಾ ರೂಪಿಸ್ಕೊಳ್ತಾ ಇರಬೇಕು. ಮದ್ದನ್ನು ಅರಿತು ಫಲವೇನು ಪ್ರಯೋಗಿಸಿಕೊಂಡಲ್ಲದೆ ರೋಗ ಮಾಣದು.
ಯಾವ ಅನಾರೋಗ್ಯಕ್ಕೆ ಯಾವ ಚಿಕಿತ್ಸೆ ಅಂತ ಗೊತ್ತಿದ ಮೇಲೆ ಆಯಾ ಅನಾರೋಗ್ಯವಾದಾಗ ಆಯಾ ಚಿಕಿತ್ಸೆಯನ್ನು ಪಡ್ಕೊಂಡಾಗ ಮಾತ್ರ ಆ ಅನಾರೋಗ್ಯ ದೂರ ಆಗ್ತದೆ, ಇಲ್ಲದಿದ್ರೆ ಹೋಗಲ್ಲ. ನನಗೆ ಗೊತ್ತು ಈ ಅನಾರೋಗ್ಯಕ್ಕೆ ಇದೇ ಚಿಕಿತ್ಸೆ ಅಂತ ಗೊತ್ತು ಅಂತ ಬಾಯಲ್ಲಿ ಹೇಳ್ತಾ ಕೂತ್ಕೊಂಡ್ರೆ ರೋಗ ಹೋಗ್ತದೆ, ನಾವು ಹೋಗಲ್ಲ ಅಂತಾರೆ ಅಲ್ಲಮ ಪ್ರಭುದೇವರು. ಹೀಗೆ ಅಲ್ಲಮ ಪ್ರಭುದೇವರು ಪ್ರಾಕ್ಟಿಕಲ್ ಆಗಿ ನಮ್ಮ ಜೀವನವನ್ನು ಪ್ರಾಯೋಗಿಕವಾಗಿ ರೂಪಿಸಿಕೊಳ್ಳಬೇಕು ಎನ್ನುವ ವಿಚಾರವನ್ನು ಈ ವಚನದೊಳಗೆ ಅವರು ಮುಂದಿಡ್ತಾ ಇದ್ದಾರೆ. ವಚನದ ಮುಂದಿನ ಸಾಲಿನಲ್ಲಿ ಏನು ಹೇಳುತ್ತಾರೆ? ಲಿಂಗವನ್ನರಿತಡೇನು ನೆನದಲ್ಲದೆ ಸಿದ್ಧಿಸದು ಕಾಣ ಗುಹೇಶ್ವರ. ಈಗ ಲಿಂಗ ಅಂದ್ರೇನು? ಯೂನಿವರ್ಸ್ ಅಂತ ಗೊತ್ತು, ಅಬೋರ್ಡ್ ಆಫ್ ಬ್ರಹ್ಮ ಅಂತ ಗೊತ್ತು, ಪರವಸ್ತು ಅಂತ ಗೊತ್ತು. ಈಗ ಇಷ್ಟಲಿಂಗ ಅಂದ್ರೆ ಏನಪ್ಪ ಅಂದರೆ ಯೂನಿವರ್ಸ್, ಅದು ಪರವಸ್ತು. ಆ ಪರವಸ್ತು ಪರಬ್ರಹ್ಮ ಅಂತ ಗೊತ್ತದ. ಗೊತ್ತಿದ ಮೇಲೆ ಲಿಂಗವನ್ನು ಅರಿದಡೇನು ಸಾಧಿಸಿಕೊಂಡಲ್ಲದೆ ಸಿದ್ಧಿಯಾಗದು ಗುಹೇಶ್ವರ. ಅಲ್ಪ, ನೀನು ಇಷ್ಟಲಿಂಗವನ್ನು ಎದೆ ಮೇಲೆ ಕಟ್ಕೊಂಡಿದೀಯ, ಕಟ್ಕೊಂಡಿದ್ರೆ ಆಗ್ಲಿಲ್ಲಪ್ಪ, ಅದರ ಪ್ರಯೋಜನವನ್ನು ನೀನು ಪಡ್ಕೋಬೇಕಾದ್ರೆ ಲಿಂಗವನ್ನು ಅರಿತಡೇನು ನೆನೆದಲ್ಲದೆ ಸಿದ್ಧಿಸದು ಕಾಣ ಗುಹೇಶ್ವರ. ಈ ಲಿಂಗ ಪರವಸ್ತು ಅಬೋರ್ಡ್ ಆಫ್ ಬ್ರಹ್ಮ ಅಂತ ತಿಳ್ಕೊಂಡ್ಬಿಟ್ರೆ ಆಗಲಿಲ್ಲ. ಈ ಅಬೋರ್ಡ್ ಆಫ್ ಬ್ರಹ್ಮವನ್ನು ಒಲಿಸಿಕೊಳ್ಳಲಿಕ್ಕೆ ಯಾವ ಮಹಾಮಂತ್ರ ಇದೆ ಅದನ್ನು ನೀನು ನೆನಿಬೇಕು, ಸ್ಮರಣೆ ಮಾಡಬೇಕು. ಆಗ ನಿನಗೆ ಸಿದ್ಧಿ ಆಗ್ತದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಈಗ ಕರಸ್ಥಲದಲ್ಲಿ ಇಷ್ಟಲಿಂಗ ಇಟ್ಕೊಂಡಿದೀಯಪ್ಪ, ಇಟ್ಕೊಂಡ ಮೇಲೆ ನಾವು ಅದನ್ನು ನೆನಿತಾ ಮಹಾಮಂತ್ರವನ್ನು ಸ್ಮರಣೆ ಮಾಡಬೇಕು, ಜಪ ಮಾಡಬೇಕು. ದೃಷ್ಟಿ ಇಲ್ಲಿರಬೇಕು, ಮನಸ್ಸು ಇಲ್ಲಿರಬೇಕು. ಮತ್ತು ಮನಸ್ಸೇನಿದೆಯಲ್ಲ, ಈ ರುದ್ರಾಕ್ಷಿ ಮಣಿಯನ್ನು ಒಂದೊಂದು ರುದ್ರಾಕ್ಷಿ ಮಣಿಯನ್ನು ಎಣಿಸಿದಾಗಲೂ ಒಂದೊಂದು ಮಂತ್ರ. ಆ ಕಣ್ಣು, ಮನಸ್ಸು ಮತ್ತು ಈ ನೆನೆಯುವ ಧ್ಯಾನ, ಈ ಎಲ್ಲ ಕೆಲಸಗಳು ನಮ್ಮ ಸರ್ವಾಂಗದಿಂದನೂ ಆ ಪರಮಾತ್ಮನ ಕಡೆಗೆ ನಡೀತಾ ಇರಬೇಕು. ಹಾಗಾದಾಗ ಮಾತ್ರ ನಮಗೆ ದೈವಾನುಗ್ರಹ ಬದುಕಿನಲ್ಲಿ ಬರ್ತದೆ ಎನ್ನುವ ವಿಚಾರವನ್ನು ಅಲ್ಲಮಪ್ರಭುದೇವರು ತಮ್ಮ ತಪೋಜೀವನದ ಸಂದರ್ಭದೊಳಗೆ ಈ ವಚನದಲ್ಲಿ ಅವರು ಪ್ರತಿಪಾದನೆ ಮಾಡಿದ್ದಾರೆ. I Vijaya TV 12 ಅಲ್ಲಮಪ್ರಭುದೇವರ ವಚನ ವ್ಯಾಖ್ಯಾನ 496.